ಇಲ್ಲಿಂದ ಮೇಲ್ ಲೈನ್ ತಗೊಂಡಿವಿ ಸರ್. ಇಲ್ಲಿಂದ ಚಾಲು. ಸೊ ಇಲ್ಲೆಲ್ಲ ಅಂಡರ್ಗ್ರೌಂಡ್ ಇಲ್ಲಿ ಹಾಕಿ ಇದು ಮೇಲ್ ಲೈನ್ ಹೋಗ್ಯದ ಸರ್. ಸೊ ಇದು ಹೋದ್ಮೇಲೆ ಇಲ್ಲಿಂದ ಒಳಗೆ ಫಿಲ್ಟರ್ ಆಗಿ ಈಗ ಔಟ್ಲೆಟ್ ಸರ್. ಇವೆಲ್ಲ ಇವು ಸೆಂಟ್ರಲೈಸ್ಡ್ ಪೈಪ್. ಒಳಗಡೆ ವಾಲ್ ಆಪರೇಟಿಂಗ್ ಎಲ್ಲ ಒಳಗೆ ಅದಾವ ಸರ್. ಫೀಲ್ಡ್ನಾಗ ಅವೇನ್ ನೋಡಿದ್ವಿ ಅವು ಸಬ್ಲೈನ್ ವಾಲ್ ಸರ್. ಅವೆಲ್ಲ ಎನಿ ಟೈಮ್ ಆನೇ ಇರ್ತಾವು, ಅವು ಆಫ್ ಮಾಡಲ್ಲ ಸರ್. ಇಲ್ಲೇನೆ ಒಂದೊಂದು ವಾಲು ಆಪರೇಟಿಂಗ್ ಸರ್. ಯಾವ್ದು ಬೇಕಾದ ಆನ್ ಆಫ್ ಮಾಡ್ಕೊಂತ ಇರ್ತೀವಿ ಸರ್. ಹೊಲ್ದಾಗ ಫೀಲ್ಡ್ನಾಗ ಏನೈತೆ ಅದು ಆಟೋಮೆಟಿಕ್ ಚಾಲು ಇರ್ತಾವ ಸರ್. ಇನ್ನು ಒಳಗೆ ಹೋಗೋಣ ಬರ್ರಿ.
ಹ್ಮ್.
ಸರ್, ಇದು ಮೇಲ್ ಲೈನ್ ಬಂದೈತೆ ಅಲ್ಲಿಂದ ಹೊರಗಡೆಯಿಂದ. ಇದು ಮೇಲ್ ಲೈನ್ ಲಿಂದ ಸರ್ ಇದೇನೈತಲ್ಲ, ಇದು ಬೂಮಾರ್ ಫಿಲ್ಟರ್ ಐತಿ ಸರ್. ಇಲ್ಲಿ ಇದು ಬೂಮಾರ್ ಫಿಲ್ಟರ್. ಸೊ ಈ ಬೂಮಾರ್ ಫಿಲ್ಟರ್ ನಮ್ಗೆ ಈಗ ಬಾವಿಗಿಂದ ಏನೇ ಉಸುಕ್ ಬರ್ಲಿ ಅಥವಾ ಹಳ್ಳು ಬರ್ಲಿ, ವಜನ್ ಇರ್ತಕ್ಕಂತ ನೀರಿನ ಜೊತೆ ಏನೇ ಬಂದ್ರು ಕೂಡ ಇಲ್ಲಿ ಕ್ಲೀನ್ ಮಾಡ್ತದೆ ಸರ್. ಇದು ಒಳಗಡೆ ಇಲ್ಲಿ ಒಂದು ಫ್ಯಾನ್ ಇರ್ತೈತಿ, ಇದೆಲ್ಲ ರೊಟೇಟ್ ಆಗ್ತದೆ ಸರ್. ಹಾಗೆ ನೀರ್ ಮಾತ್ರ ಹೊರಗಡೆ ಹೋಗ್ತೈತಿ, ಇಲ್ಲಿ ಫಿಲ್ಟರ್ ಇನ್ನೊಂದು ಫಿಲ್ಟರ್ ಹೋಗ್ತೈತಿ. ಸೊ ಇದ್ರಾಗ ಏನೇ ಉಸುಕ್ ಬಂದ್ರೆ ಇಲ್ಲಿ ಬಂದ್ ಕೂಡ್ತೈತೆ ಸರ್. ಇಲ್ಲಿ ಕೆಳಗ್ ಕಲೆಕ್ಟ್ ಆಗ್ತೈತಿ. ಇಲ್ಲಿ ಇದೇನು ವಾಲ್ ಐತಲ್ಲ, ಈ ವಾಲ್ ನಾವು ಆನ್ ಮಾಡಿದ್ವಿ ಅಂದ್ರೆ ಎಲ್ಲ ಇದ್ರಂದ ಹೊಲಸೆಲ್ಲ ಹೊರಗಡೆ ಹೋಗ್ತೈತಿ. ಸೊ ಇದು ಕ್ಲೀನ್ ಒಂದು ಜಸ್ಟ್ ಏನಿಲ್ಲ, ಹಾರ್ಡ್ಲಿ ಒಂದು 15-20 ಸೆಕೆಂಡ್ ಅಷ್ಟು ಚಾಲು ಮಾಡಿದ್ರೆ ಸಾಕೆಲ್ಲ ಕ್ಲೀನ್ ಆಗ್ತದೆ ಸರ್. ಸೊ ಇಲ್ಲಿಂದ ಮತ್ತೆ ಮುಂದೆ ಇದು ಮೇಲೆ ಕಂಟಿನ್ಯೂ ಈ ಫಿಲ್ಟರ್ ಬರ್ತದೆ ಸರ್. ಇದು ಫುಲ್ಲಿ ಆಟೋ ಸ್ಯಾಂಡ್ ಫಿಲ್ಟರ್. ಅಂದ್ರೆ ಎಲ್ಲ ಪೂರ ಕ್ಲೀನಿಂಗ್ ಎಲ್ಲ ಆಟೋಮೆಟಿಕ್ಲಿ ಕ್ಲೀನ್ ಆಗ್ತೈತಿ. ಇದೇನ್ ಮನುಷ್ಯನ್ ಮಾಡಂಗಿಲ್ಲ. ಸೊ ಇದೇನ್ ಕಂಟ್ರೋಲರ್ ಐತಲ್ಲ, ಇದು ಫಿಲ್ಟರ್ ಕ್ಲೀನ್, ಇದು ಕಂಟ್ರೋಲರ್ ಸರ್. ಈ ಕಂಟ್ರೋಲರ್ ಇದ್ರ ಪರ್ಪಸ್ ಅಷ್ಟೇ ಸರ್. ಯಾವ್ದು? ಈ ಸ್ಯಾಂಡ್ ಫಿಲ್ಟರ್ ಕ್ಲೀನ್ ಮಾಡಕ. ಈ ಫಿಲ್ಟರ್ ಏನಾಗ್ತೈತಿ, ಇದು ಆಟೋಮೆಟಿಕ್ಲಿ ನಾವು ಟೈಮ್ ಸೆಟ್ ಮಾಡಿರ್ತೀವಿ ಸರ್. ಇದು ಹೆಂಗ್ ಟೈಮ್ ಅಂದ್ರೆ ಅದ್ರದ್ದು ನಾವು ಅಲ್ಲಿ ನೀರಿನ ಕ್ವಾಲಿಟಿ ನೋಡ್ಕೊಂಡು ಎವ್ರಿ ಒಂದ್ ತಾಸಿಗೆ ಒಂದೊಂದ್ಸಲ ಒಂದ್ 1 ಮಿನಿಟ್ 2 ಮಿನಿಟ್ಸ್ ಹಾಕ್ತಿರ್ತೀವಿ. ಎವ್ರಿ ಪ್ರತಿ ಒಂದ್ ಗಂಟೆಗೆ ಒಂದು 2 ಮಿನಿಟ್ಸ್ ಕ್ಲೀನ್ ಆಗ್ತೈತಿ, ಬಂದ್ ಆಗ್ತದ, ಕ್ಲೀನ್ ಆಗ್ತದ, ಬಂದ್ ಆಗ್ತದ. ಯಾವಾಗ ನಾವು ಮೋಟರ್ ಚಾಲು ಇದು ಕರೆಕ್ಟ್ ಬಂದು ಮೋಟರ್ ಚಾಲು ಆದಾಗ ಈ ತಾನ್ ಪಾಡಿದ್ದ ರೂಟಿಗೆ ಕಂಟಿನ್ಯೂ ಅದು ಕೆಲಸ ಮಾಡ್ಕೊಂತ ಹೋಗ್ತದೆ ಸರ್. ಇನ್ನು ಇಲ್ಲಿ ಬಂದು ಇಲ್ಲಿ ಫಿಲ್ಟರ್ ಆಗಿಲ್ಲ ಸರ್, ಇಲ್ಲೆಲ್ಲ ನೀರು ಮತ್ತೆ ಸೊ ಇಲ್ಲಿ ಮುಂದ್ಗಡೆ ನಾವು ಕಂಟಿನ್ಯೂ ಮಾಡ್ತೈತಿ ಮತ್ತೆ. ಸೊ ಇಲ್ಲಿ ಬಂದಾಗ ಈ ಕಡ್ಲಿಂದ ಸರ್ ಇಲ್ಲಿ ಮುಂದೆ ಮತ್ತೆ ನಮಗೆ ಎಲ್ಲ ವಾಲಿಗೆ ಹೋಗ್ತೈತಿ. ಇದು ಸ್ಮಾರ್ಟ್ ಕ್ಲೀನ್ ಫಿಲ್ಟರ್ ಸರ್. ಈ ಸ್ಮಾರ್ಟ್ ಕ್ಲೀನ್ ಫಿಲ್ಟರ್ ಐತಲ್ಲ ಸರ್ ನಿಮ್ಗೆ, ಇದು ನಮ್ಗೆ ಏನಾರ ಇದು ಕ್ಲೀನ್ ಮಾಡೋದಂತಂದ್ರೆ ಮೋಟರ್ ಗೀಟರ್ ಏನ್ ಬಂದ್ ಮಾಡೋದಿಲ್ಲ, ಇದು ಹ್ಯಾಂಡಲ್ ಇಂದಾನೆ ಕ್ಲೀನ್ ಮಾಡೋದು. ಇದು ವಾಲ್ ಚಾಲು ಮಾಡ್ಕ್ಯದ ನಮ್ಗೆ, ಚಾಲು ಮಾಡಿ ಸರ್, ಇದು ರೊಟೇಟ್ ಮಾಡಿದ್ವಿ ಅಂದ್ರೆ ಇಲ್ಲೆಲ್ಲ ಇದು ಒಳಗ ಕ್ಲೀನ್ ಆಗ್ತಾ ಇರ್ತೈತಿ. ಸೊ ಇದನ್ನ ಎರಡಲ್ಲಿ ಇಲ್ಲಿ ಬಂದಾಗ ಇಲ್ಲಿ ಬಂದಿರ್ತದೆ ಸರ್ ಕ್ಲೀನ್ ಹಾಕ್ಯಂತ. ಮತ್ ನಾವ್ ಇದು ಚಾಲು ಮಾಡಿದ್ವಿ ಅಂದ್ರೆ ಸರ್, ಇದೆಲ್ಲ ಕ್ಲೀನ್ ಹಾಕೊಂಡು ಇಲ್ಲಿ ನೀರು ಇದು ಪಾಸ್ ಆಗಿ ಹೋಗ್ತೈತಿ. ಇಲ್ಲೇ ನಾವು ಮತ್ತೆ ಮೋಟರ್ ಗೀಟರ್ ಆಫ್ ಮಾಡಿ ಕ್ಲೀನ್ ಮಾಡೋಂಥದ್ದೇನಿಲ್ಲ. ಇಷ್ಟು ಮಾಡ್ಕೊಂಡು ಮತ್ತೆ ಈ ವಾಲ್ ಬಂದ್ ಮಾಡಿದ ಮುಗೀತು ಸರ್ ಇಲ್ಲಿ. ಸೊ ಇದಾದ ನಂತರ ಇಲ್ಲಿ ಕಂಪಲ್ಸರಿ ನಾವು ಏರ್ ವಾಲ್ ಒಂದು ಕೊಟ್ಟಿರ್ತೀವಿ. ಏರ್ ವಾಲ್ ಯಾಕೆ ಕೊಡ್ತೀವಿ ಅಂದ್ರೆ ಸರ್, ಅಂದ್ರೆ ಪೈಪ್ ಲೈನ್ದಾಗ ಏನಾರು ಏರ್ ಕ್ರಿಯೇಟ್ ಆದ್ರೂ ಕೂಡ ಏರ್ ಪಾಸ್ ಆಗ್ಬೇಕು. ಏರ್ ಪಾಸ್ ಆಗಿಲ್ಲ ಅಂದ್ರೆ ಪೈಪ್ ಲೈನ್ ಒಡೆ ಚಾನ್ಸ್ ಇರ್ತಾವ ಸರ್. ಸೊ ಇದಾದ ನಂತರ ಸರ್, ಇಲ್ಲಿ ಪ್ರೆಷರ್ ಗೇಜ್ ಅಳವಡಿಸಿದೀವಿ ಸರ್. ಇಲ್ಲಿ ಒಂದು ಪ್ರೆಷರ್ ಗೇಜ್ ಕಾಣ್ತಾ ಇತ್ತು ತಮ್ಗ. ಸೊ ಇಲ್ಲಿ ಏನಾಗ್ತೈತಿ, ಇವ್ ಎರಡ್ ಕಡೆ ಕನೆಕ್ಷನ್ ಕೊಟ್ಟಿವಿ ಸರ್. ಇದು ಇನ್ಲೆಟ್ ಇದನ್ನ ಚೆಕ್ ಮಾಡ್ಬೋದು, ಇಲ್ಲಿ ಔಟ್ಲೆಟ್ ಇದು ಚೆಕ್ ಮಾಡ್ಬೋದು. ಅಂದ್ರೆ ಇನ್ಲೆಟ್ ಔಟ್ಲೆಟ್ ಎರಡು ಸೇಮ್ ಪ್ರೆಷರ್ ತೋರಿಸ್ಬೇಕು ಇಲ್ಲಿ. ಇಲ್ಲಿ ಇನ್ಲೆಟ್ ಜಾಸ್ತಿ ಅಂದ್ರೆ ಜಾಸ್ತಿ ತೋರಿಸಿ ಔಟ್ಲೆಟ್ ಕಡಿಮೆ ತೋರ್ಸಕತ್ತಂದ್ರ ಫಿಲ್ಟರ್ ಕ್ಲೀನ್ ಮಾಡ್ಬೇಕಂತ ಅರ್ಥ. ಸೊ ಇದು ಕ್ಲೀನಿಂಗ್ ಏನಿರ್ತಲ್ಲ, ಇದಕ್ಕೂ ಸ್ಯಾಂಡ್ ಫಿಲ್ಟರ್ ಪ್ರತಿಯೊಂದಕ್ಕೂ ಪ್ರೆಷರ್ ಗೇಜ್ ಇರ್ತಾವ. ಆ ಪ್ರೆಷರ್ ಗೇಜ್ ಎಷ್ಟು ಇಲ್ಲ ನಾವು ಕೊಟ್ಟಿರ್ತೀವಿ. ಇನ್ಲೆಟ್ ಔಟ್ಲೆಟ್ ಚೆಕ್ ಮಾಡೋದು. ಇನ್ಲೆಟ್ ಚೆಕ್ ಮಾಡಕ್ ಒಂದ್ ನಾಬ್ ತಿರ್ಗೋದು, ಔಟ್ಲೆಟ್ ಅಲ್ಲಿ ಚೆಕ್ ಮಾಡೋದು. ಅವು ಎರಡು ಯಾವಾಗ ಇದ್ರೆ ಈಕ್ವಲ್ ಇರ್ಬೇಕು. ಈಕ್ವಲ್ ಇಲ್ಲ ವೇರಿಯೇಷನ್ ಇದ್ರೆ ಫಿಲ್ಟರ್ ಕ್ಲೀನಿಂಗ್ ಮಾಡ್ಬೇಕಂತ ಅರ್ಥ. ಸೊ ಇಲ್ಲಿಂದ ಬಂದ್ಮೇಲೆ ಇವು ನಮಗೆಲ್ಲ ಸೆಂಟ್ರಲೈಸ್ ವಾಲ್ ಸರ್. ಈ ವಾಲ್ವ್ ಏನದಲ್ಲ ಸರ್, ಈ ಒಂದು ವಾಲ್ವಿಗೆ ಅಲ್ಲಿ ಫೀಲ್ಡ್ನಾಗ ನಾಲ್ಕು ವಾಲ್ವ್ ಆಪರೇಟ್ ಆಗ್ತಾವ ಸರ್. ಸೊ ಹಂಗಾಗಿ ಇವು ಏನದಾವಲ್ಲ ಸರ್, ಈಗ ಸದ್ಯಕ್ಕ ಅಲ್ಲಿ ಚಾಲು ಮಾಡಿದಾರ ಅವರು, ಇದು ಬಂದ್ ಮಾಡಿದಾರೆ ಇಲ್ಲಿ. ಎಸ್, ಈಗ ಇದು ಮ್ಯಾನುವಲ್ ವಾಲ್ ಸರ್ ಇದು. ಇದು ಆಟೋಮೇಷನ್ ವಾಲ್. ಇದು ಆಟೋಮೇಷನ್ ವಾಲ್. ಆಕ್ಚುಲಿ ಇವೆಲ್ಲ ಸ್ಟಾರ್ಟ್ ಇಟ್ಟಿರ್ತೀವಿ. ಇದು ಸ್ಟಾರ್ಟ್ ಇಟ್ಕೊಂಡು ಇದ್ರಾಗ್ಲಿಂದ ಕೆಲಸ ಮಾಡ್ತಾ ಇರ್ತೀವಿ ಸರ್. ಈಗ ಸದ್ಯಕ್ಕೆ ಅದು ಒಂದ್ ಸ್ವಲ್ಪ ಅವ್ರು ಬೇರೆ ಕೆಲಸಕ್ಕೆ ತಗೊಂಡ್ ಹೋಗ್ಯಾರ ಸರ್. ಹಂಗಾಗಿ ಇವಾಗ ಮ್ಯಾನುವಲ್ ಇಲ್ಲಿ ಮಾಡಂತಾರೆ ಸರ್. ಸೊ ಇದು ಆಟೋಮೇಷನ್ ಏನಿರ್ತಲ್ಲ, ಈ ವಾಲ್ವ್ ಎಲ್ಲ ಆನೇ ಇರ್ತಾವ. ಈ ಆಟೋಮೆಟಿಕ್ಲಿ ನಾವೇನ್ ಸೆಟ್ ಮಾಡಿರ್ತೀವಿ ಸರ್ ನಮ್ ಕಂಟ್ರೋಲರ್ದಾಗ, ಆ ಸೆಟ್ ಮಾಡಿದ ಪ್ರಕಾರ ಎವ್ರಿ ಪ್ರತಿ ಒಂದೊಂದ್ ಗಂಟೆ ಚಾಲು ಆಗ್ತಾವ, ಆಟೋಮೆಟಿಕ್ ಬಂದ್ ಆಗ್ತಾವ, ಮತ್ತೆ ಚಾಲು ಆಗ್ತಾವ, ಮತ್ತೆ ಪ್ರತಿಯೊಂದು ಬಂದ್ ಚಾಲು ಹೇಗ್ ಒಂದೊಂದ್ ಗಂಟೆಗೆಲ್ಲ ತಾನೇ ಹಾಕ್ಯಂತ ಹೋಗ್ತದೆ ಸರ್. ಇದು ಮ್ಯಾನ್ಯುವಲಿ ವಾಲ್ವ್ ಯಾಕೆ ಇಟ್ಟಿವಿ ಸರ್ ಇಲ್ಲಿ? ಬೈ ಚಾನ್ಸ್ ಇದಕ್ಕೆ ಏನಾದ್ರು ಆಟೋಮೇಷನ್ ವಾಲ್ಗೆ ಏನಾದ್ರು ಸಮಸ್ಯೆ ಆಯ್ತು ಅಂದ್ರೂ ಕೂಡ ಇದನ್ನ ರಿಪೇರ್ ಮಾಡಕ್ಕಾಯ್ತು ಅಥವಾ ಏನೇ ಒಂದ್ ಕೆಲಸ ಮಾಡ್ಬೇಕಂದ್ರೆ ಈ ಮ್ಯಾನ್ಯುವಲ್ ವಾಲ್ ನಾವು ಆಫ್ ಇಟ್ಕಂತೇಳಿ. ಸೊ ಇದನ್ನ ಆಟೋಮೇಷನ್ ವಾಲ್ಕ್ಕಿಂತ ಮುಂಚೆ ಇದನ್ನ ಅಳವಡಿಸಿದೇವೆ ಸರ್. ಸೊ ಇದೆಲ್ಲ ಆಟೋ ಇದು system sir, valve, manual, automation sir. ಇದಾದ ನಂತರ ಸರ್, ಇದು ನ್ಯೂಟ್ರಿಕೇರ್ ಮಷಿನ್ ನಾ ಅಲ್ಲಿ ಹೇಳಿದೆ ಸರ್ ಅಲ್ಲಿದ್ದಾಗ. ಇದು ನಾವೇನು ವೆಂಚೂರ್ ಅಳವಡಿಸಿರ್ತೀವಿ ಹೊಲ್ದಾಗ, ವೆಂಚೂರ್ ಕೊಟ್ಟು ಅಲ್ಲಿ ನಡ್ಬರ್ಕ್ ಒಂದು ವಾಲ್ ಕೊಟ್ಟು ಆ ವಾಲ್ ಮುಖಾಂತರ ಅಳವಡಿಸಂತ ಸಿಸ್ಟಮ್. ಅದನ್ನೇ advance technology Nutricare sir. Nutricare ಅಂದ್ರೆ ಇದಕ್ಕೊಂದು ಮಷಿನ್ ಅಂದ್ರೆ ಪಂಪ್ ಇರ್ತದೆ ಸರ್. ಈ ಪಂಪ್ ದಿಂದ ನಾವ್ ಯಾವಾಗ ಗೊಬ್ಬರ ಜಗ್ಸ್ಬೇಕಂತೀವಿ, ಇದು ಪಂಪ್ ನಾವು ಚಾಲು ಮಾಡ್ತೀವಿ. ಈ ಚಾಲು ಮಾಡಿದ್ವಿ ಅಂದ್ರೆ, ಸೊ ಇಲ್ಲಿ ವೆಂಚೂರ್ ಕೊಟ್ಟಿದೀವಿ. ಈ ವೆಂಚೂರ್ದಾಗ ಏನಂದ್ರೆ ಸರ್, ನಿಮ್ಗೆ ಇಲ್ಲಿ ಕೊಟ್ಟೈತೆ 120 ಲೀಟರ್ ಇಂದ 1200 ಲೀಟರ್ ಮಟ್ಟ ಒಂದ್ ಗಂಟೆಗೆ. ನಾವ್ ಎಷ್ಟಾದ್ರೂ ಸೆಟ್ಟಿಂಗ್ ಮಾಡ್ಕೊಂಡು ಕೊಡ್ಬೋದು ನಾವು.
ನಮ್ಗೆ ಇಷ್ಟೇ ಬೇಕು, 120 ಲೀಟರ್ ಬೇಕಂದ್ರೆ ಅಷ್ಟೇ ಜಗ್ಸ್ಬೋದು. ಇಲ್ಲ ನಮ್ಗೆ ಜಾಸ್ತಿ ಬೇಕಂದ್ರೆ ಎಷ್ಟು ಬೇಕು ಅಷ್ಟು ಇದೇನೈತಲ್ಲ ಇದ್ರಲ್ಲಿ ನಾವು ಸೆಟ್ಟಿಂಗ್ ಮಾಡ್ಕೋಬಹುದು. ಈ ತಿರುಗಿದ್ವಿ ಅಂದ್ರೆ ಅದ್ರ ಪ್ರಕಾರ ಇಲ್ಲಿ ನಮ್ಗೆ ಎಷ್ಟು ಲೀಟರ್ ಬೇಕು ಅಷ್ಟು ಲೀಟರ್ ಹೋಗ್ತದೆ ಸರ್. ಇದು ಗೊಬ್ಬರನ ಇದೇನೈತಲ್ಲ ಸರ್, ಇವು ಗೊಬ್ಬರದ ಟ್ಯಾಂಕ್ ಇವೆಲ್ಲ. ಇದು ಯಾವ್ದಾವ್ದು ನಮ್ಗೆ ಗೊಬ್ಬರ ಯಾವ ಬೇಕಲ್ಲ ಅದನ್ನೆಲ್ಲ ಹಾಕೋದು, ಇದ್ರ ಮುಖಾಂತರ ಇಲ್ಲಿ ಕಳ್ಸೋದು.
ಬೇಕಲ್ಲ.
ಇನ್ನು ಸರ್ ಇದು ಇದರ ಇಲ್ಲಿ ತಗೊಂಡು ಇಲ್ಲಿ ಗೊಬ್ಬರ ತಗೊಂಡು ಈ ವಾಲ್ವ್ ಅದಾವಲ್ಲ ಸರ್, ಈ ವಾಲ್ವ್ ಆಕ್ಚುಲಿ ಒಂದ ವಾಲ್ವ್ ಅಲ್ಲಿ ಒಂದ್ ಕಡೆ ಕನೆಕ್ಟ್ ಮಾಡಿ ಎಲ್ಲದಕ್ಕೂ ಕೊಡ್ಬೋದು ನಾವು. ಅಂದ್ರೆ ಒಂದೇ ವಾಲ್ದಾಗ ಹೋಗಂತದ್ದು ಮಾಡ್ಬೋದು. ಇಷ್ಟು ವಾಲ್ವ್ ಅವಶ್ಯಕತೆ ಇಲ್ಲ ಆಕ್ಚುಲಿ. ಇವು ಗೊಬ್ಬರ ಜಾಗದ ಅಲ್ಲಿ ಕನೆಕ್ಟ್ ಮಾಡಿದ್ರೆ ತಿಳ್ತಾರೆ ಸರ್. ಅಲ್ಲಿ ಕನೆಕ್ಟ್ ಮಾಡಿದಾಗ ಏನಾಗ್ತೈತಿ, ಯಾವ್ದಕ್ಕಾದ್ರೂ ಗೊಬ್ಬರ ಹೋಗೋದು ಒಂದ್ ವಾಲ್ವ್ ಹಂಗ್ ಮಾಡ್ಬೋದಿತ್ತು. ಬಟ್ ಇವ್ರು ಫಾರ್ಮರ್ಸ್ ಏನ್ ರಿಕ್ವೈರ್ಮೆಂಟ್ ಇತ್ತಂದ್ರೆ ಸರ್, ಇವ್ ಯಾಕೆ ಇಂಡಿವಿಜುವಲ್ ಎಲ್ಲ ಪ್ರತಿಯೊಂದು ವಾಲಿಗೆ ಇದ್ರ ವಾಲ್ ಇದೇನೈತಲ್ಲ ಸರ್, ಇವಾಗ ಇದಕ್ಕೆ ಅಲ್ಲಿ ಕನೆಕ್ಟ್ ಐತೆ ಆ ಪೈಪಿಗೆ. ಸೊ ಯಾಕೆ ಇಂಡಿವಿಜುವಲ್ ಇಟ್ರ ಅಂದ್ರ ಇವು ಇದು ವಾಲದ ಏನೈತಲ್ಲ, ಈ ವಾಲದ ಏರಿಯಾ ಪ್ಲಾಟ್ ಬೇರೆ ಮಾಡಿದ್ರ ಬೇರೆ ಬೆಳೆ, ಇವೆಲ್ಲಾನು ಬೇರೆ ಬೇರೆ ಬೆಳೆ ಮಾಡಿದಾಗ ಅದಕ್ಕೆ ಬೇರೆ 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 ರಿಕ್ವೈರ್ಮೆಂಟ್ ಇರ್ತೈತಿ.
ಆ ಪ್ಲಾಟಿಗೆ.
ಆ ಟೈಪ್ ನಮ್ಗೆ ಕೊಡಕ್ ಅನುಕೂಲ ಆಗ್ತದ ಅಂತೇಳಿ ಇಂಡಿವಿಜುವಲ್ ಎಲ್ಲ ಮಾಡ್ಯಾರ. ಇದು ಈ ಟೈಪ್ ಇಂಡಿವಿಜುವಲ್ ಮಾಡಿದ್ದು ಫಸ್ಟ್ ಟೈಮ್ ಸರ್, ಎಲ್ಲಿ ಮಾಡಿಲ್ಲ. ಒಂದೇ ಕಡೆ ಕನೆಕ್ಟ್ ಕೊಟ್ಟರೆ ಎಲ್ಲದಕ್ಕೆ ಇಂಡಿವಿಜುವಲ್ ಇಲ್ಲಿ ವಾಲ್ ಪ್ರಕಾರ ಹೋಗ್ತೈತಿ. ಇದು ಅಷ್ಟು ಇಂಡಿವಿಜುವಲ್ ಮಾಡೈತಿ. ಸೊ ಅವರಿಗೆ ಮುಂದಿನ ಫ್ಯೂಚರ್ಗೋಸ್ಕರ ಸರ್ ಇದು ಮಾಡಿದ್ದು. ಸೊ ಇದು ಗೊಬ್ಬರ ಸಲುವಾಗಿ ಅಂತೇಳಿ ಇಲ್ಲಿ ಕೆಳಗೆ ಮಾಡಿರ್ತಕ್ಕಂಥದ್ದು. ಇದ್ರ ಎಲ್ಲ ಪೈಪ್ ಇಲ್ಲಿ ಕನೆಕ್ಷನ್ ಬಂದು ಇಲ್ಲೇ ಜಾಯಿಂಟ್ ಅದಾವ ಸರ್. ಇಲ್ಲೆಲ್ಲ ನೀಟಾಗಿ ಕಾಣ್ಲಿ ಅಂತೇಳಿ ಈ ಟೈಪ್ ಮಾಡಿರ್ತಕ್ಕಂಥದ್ದು. ಇನ್ನು ನೀವು ಗೊಬ್ಬರ ಏನು ಸರ್, ಇದು ಅಲ್ಲಿ ಒಂದು ಪೈಪ್ ಐತೆ ಸರ್. ಈ ಪೈಪ್ ಕಾಣತೈತಲ್ಲ ಸರ್, ಆ ಪೈಪಿಂದ ಬಂದು ಇದು ನೀರು ಇದಕ್ ಬೀಳಾದತ್ತೆ. ಅಲ್ಲಿ ಏನ್ ಕಾಣುತ್ತಲ್ಲ ಸರ್, ಇದಕ್ ನೀರ್ ಬೀಳಾಗೋಸ್ಕರ ಅದು ಕನೆಕ್ಟ್ ಮಾಡಿದ್ವಿ. ಆ ನೀರ್ ಬಂದು ಇಲ್ಲಿ ಬೀಳ್ತೈತಿ. ಮತ್ತೆ ಇದು ಗೊಬ್ಬರ ಇದ್ರಾಗ ಹಾಕ್ತಿವಿ. ಇನ್ ಗೊಬ್ಬರ ಹಾಕಿದ ನಂತರ ಇದ್ರನ್ನ ಏನ್ ಮಾಡ್ತೀವಿ ಸರ್, ನಾವ್ ಯಾವಾಗ ಗೊಬ್ಬರ ಬಿಡ್ಬೇಕಲ್ಲ, ಗೊಬ್ಬರ ಬಿಡೋ ಟೈಮ್ನಾಗ ಏನ್ ಮಾಡಿರ್ತೀವಿ, ನಮ್ ಕಂಟ್ರೋಲರ್ದಾಗ ಸೆಟ್ಟಿಂಗ್ ಮಾಡಿ ಸೆಟ್ ಮಾಡಿ ಇಟ್ಟಿರ್ತೀವಿ. ನಾವ್ ಯಾವಾಗ ಕೊಡ್ಬೇಕಿರ್ತೈತೆ ಅದಕ್ಕಿಂತ ಒಂದ್ 2 ನಿಮಿಷ ಮುಂಚೆ ಏನಾಗ್ತೈತಿ, ಇದು ಏರ್ ಬ್ಲೋವರ್ ಸರ್. ಇದು ಇಲ್ಲಿ ಮ್ಯಾಲ್ ಕಾಣ್ತಲ್ಲ ಸರ್, ಇದು ಏರ್ ಬ್ಲೋವರ್. ಇದೇನ್ ಕೆಲಸ ಮಾಡ್ತೈತಿ, ಯಾಕಂದ್ರೆ ನೀವ್ ಯಾವಾಗೋ ಗೊಬ್ಬರ ಕಲಸಿ ಇಟ್ಟಿರ್ತೀರಿ, ಅದು ಶಟಲ್ ಆಗಿ ಕೆಳಗ್ ಬಂದಿರ್ತೈತಿ. ಆಗ ಏನ್ ಮಾಡ್ತೈತಿ, ಏರ್ ಬ್ಲೋವರ್ ಇಲ್ಲಿ ಕೆಳಗ್ ಕನೆಕ್ಟ್ ಮಾಡಿದೀವಿ ಸರ್, ಅದು ಮಿಕ್ಸ್ ಅಪ್ ಮಾಡ್ತೈತಿ. ಇಲ್ಲೆಲ್ಲ ಎಲ್ಲ ಮಿಕ್ಸ್ ಅಪ್ ಮಾಡಿ ಒಂದ್ 2 ನಿಮಿಷ ರೆಡಿ ಆಗಿ ಮಿಕ್ಸ್ ಅಪ್ ಮಾಡ್ತಂದ್ರೆ ಸೊ ಆಟೋದಾಗ ಇವೆಲ್ಲ ಗೊಬ್ಬರ ಈ ನ್ಯೂಟ್ರಿಷನ್ ಮುಖಾಂತರ ಎಲ್ಲ ಕಡೆ ಹೋಗ್ತದೆ, ಪಾಸ್ ಆಗಿ ಹೋಗ್ತದೆ ಸರ್. ಇದು ನಮ್ದೆಲ್ಲ ಆಟೋಮೇಷನ್ ಪೂರಾ ಸೆಂಟ್ರಲೈಸ್ ಸಿಸ್ಟಮ್ ಸರ್, ಇದೆಲ್ಲ ಪೂರಾ ಮಾಡಲ್. ಸೊ ಹಾ ಸರ್.
ಫಸ್ಟ್ ಟೈಮ್.
ಇದು ಆಕ್ಚುಲಿ ಸರ್ ಎಲ್ಲಾ ಕಡೆ ಒಂಥರ ಫಿಲ್ಟ್ರೇಷನ್ ಯೂನಿಟ್ ಅಂದ್ರೆ ಸರ್ ಅಲ್ಲಿ ನೀರು ಅದು ಬೀಳೋದು ಹಿಂಗೆಲ್ಲ ಇರ್ತಾವ ಸರ್. ಇಲ್ಲಿ ಏನು ಮಾಡ್ಲಾರ್ದ ಇಷ್ಟು ನೀಟಾಗಿ ಸಿಸ್ಟಮೆಟಿಕ್ ಇದು ಒಂಥರ ಫಿಲ್ಟ್ರೇಷನ್ ರೂಮ್ ಅಲ್ಲ ಸರ್, ಇದು ಒಂಥರ drip irrigation ಇದು 2 ಯೂನಿಟ್ ಕಂಟ್ರೋಲ್ ದೇವಸ್ಥಾನ ಅಂತೇಳಿ ಒಂದು ಇದು ಮಾಡ್ಕೊಂಡು ಸಿಸ್ಟಮೆಟಿಕ್ ರೈತರು ಅವ್ರ ಕೋಆಪರೇಷನ್ ಇಂದ ಇವೆಲ್ಲ ಮಾಡಿದ್ದು, ಅವ್ರ ಸಪೋರ್ಟ್ ಇಂದ ಸರ್ ಇವೆಲ್ಲ ಮಾಡಕ್ ಅವ್ರಿಗೆ ಚಾನ್ಸ್ ಕೊಟ್ರೆ ಇವೆಲ್ಲ ಮಾಡಿ ಅಳವಡಿಸ್ಕೊಟ್ಟಿವಿ ಸರ್. ಇದು ವಂಡರ್ಫುಲ್. ಇಲ್ಲಿ ಮಟ್ಟ ಸರ್ 2 ವರ್ಷ ಆಯ್ತು ಸರ್ ಮಾಡಿ, ಯಾವ್ದು ರೀತಿಯಿಂದ ಒಂದು ಚೂರು ಏನು ಕಂಪ್ಲೇಂಟ್ ಇಲ್ಲ. ಪ್ರತಿಯೊಂದು ಅಚ್ಚುಕಟ್ಟವಾಗಿ ನೀಟಾಗಿ irrigation ಆಗ್ತಾ ಇದೆ ಸರ್. ಎಲ್ಲ ಯಾವ್ದು ಅವ್ರು ಏನು ಮ್ಯಾನುವಲಿ ಮಾಡಲ್ಲ ಸರ್, ಎಲ್ಲ ಆಟೋದಾಗೆ ಆಗ್ತೈತೆ ಸರ್ ಎಲ್ಲ. ಇದು ಜೈನ್ irrigation system, ಇದೆಲ್ಲ ಸಿಸ್ಟಮ್ ಸರ್ ಇದು.
ಸರ್, ಮೇಜರ್ ಆಗಿ ಆಪರೇಟ್ ಮಾಡ್ಬೇಕಾದಂತದ್ದು ಏನ್ ಸರ್ ಇಲ್ಲಿ ನಿಮ್ ತಿಳಿದ ಮಟ್ಟಿಗೆ?
ಸರಿ, ಇಲ್ಲಿ ಆಪರೇಟ್ ಮಾಡ್ತಕ್ಕಂಥದ್ದು ಏನು ಮಾಡೋದಿರಲ್ಲ ಸರ್. ನಾವು ಒಂದು ಸರ್ ಇವೇನೈತಲ್ಲ ಸರ್, ಇದು ಸ್ಮಾರ್ಟ್ ಕ್ಲೀನ್ ಫಿಲ್ಟರ್, ಇದು ಮ್ಯಾನ್ಯುವಲ್ ಕ್ಲೀನ್ ಮಾಡ್ತಕ್ಕಂಥದ್ದು. ಈ ಹ್ಯಾಂಡಲ್ ಈಗ ತೋರಿಸಿನಲ್ಲ, ಜಸ್ಟ್ 1 ಮಿನಿಟ್ ಆಗಲ್ಲ ಸರ್. ನಿಂಗೆ ಒಂದ್ಸಲ ಕೆಳಗೆ ಒಂದ್ಸಲ ಮ್ಯಾಲ ತಿರ್ಸಿ ಇದು ಕ್ಲೀನಿಂಗ್ ಆತ. ಇನ್ನು ಅದು ಬೂಮಾರ್ ತೋರಿಸಿದ್ನಲ್ಲ ಸರ್, ಅದು ಬೂಮಾರ್ ಜಸ್ಟ್ ಚಾವಿ ಆನ್ ಮಾಡಿ ಒಂದ್ 20 ಸೆಕೆಂಡ್ ಸರ್, 20 ಸೆಕೆಂಡ್ ಅದು ಚಾಲು ಮಾಡಿದ್ವಿ ಅಂದ್ರೆ ಅದು ಕ್ಲೀನ್ ಆತ, ಮುಗ್ದೋತು. ಇದೇನಿಲ್ಲ. ಮತ್ತೆ ಅದಾದ ನಂತರ ಇದು ನಾವು ಗೊಬ್ಬರ ಕಲ್ಸೋದು. ಇದು ಗೊಬ್ಬರ ಕಲ್ಸಕ್ ಅಷ್ಟು ನಾವು ಇಷ್ಟು ನಾವು ಇಲ್ಲಿ ಮ್ಯಾನುವಲ್ ಮಾಡ್ಬೇಕು ಸರ್. ಬಾಕಿ ಬಿಟ್ರೆ ಎಲ್ಲಾನು ಸರ್ ಎಲ್ಲ ಆಟೋದಾಗೆ ಆಗ್ತಕ್ಕಂಥದ್ದು ಸರ್.